ದಕ್ಷಿಣ ಭಾರತದಲ್ಲಿ ಬಿಜೆಪಿ ಹೆಚ್ಚಿನ ಸ್ಥಾನಗಳಲ್ಲಿ ಗೆಲ್ಲಲಿದೆ ಅಂತ ನಾರಾಯಣಸ್ವಾಮಿ ಹೇಳಿದ್ದಾರೆ. ಹೌದು, ದೇಶದಲ್ಲಿ ಪ್ರಧಾನಿ ಮೋದಿಜಿಯವರ ಹೆಗ್ಗಳಿಕೆಯಿಂದ ಈ ಸಲ ದಕ್ಷಿಣ ಭಾರತದಲ್ಲಿಯೂ ಶೇಕಡ ಇಪ್ಪತ್ತರಷ್ಟು ಹೆಚ್ಚಿನ ಸ್ಥಾನವನ್ನು ಬಿಜೆಪಿ ಪಡೆಯಲಿದೆ ಅಂತ ಸ್ಟಾರ್ ಪ್ರಚಾರಕ ಚಲುವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ಅವರು ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡ್ತಾ, ಈಗಾಗಲೇ ರಾಜ್ಯದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಚುನಾವಣೆ ಮುಗಿದಿದ್ದು ಅದರಲ್ಲಿ ಎಲ್ಲಾ ಸ್ಥಾನಗಳಲ್ಲಿಯೂ ಗೆಲ್ಲಲಿದ್ದೇವೆ. ಹಾಗೆಯೇ ಮೇ ಏಳರಂದು ನಡೆಯಲಿರುವ ಇನ್ನು ಹದಿನಾಲ್ಕು ಕ್ಷೇತ್ರದಲ್ಲಿನ ಚುನಾವಣೆಯಲ್ಲಿ ಬಿಜೆಪಿಗೆ ಗೆಲುವಾಗಲಿದೆ. ಮೋದಿಜಿಯವರು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗ್ತಾ ಇರುವುದೇ ಇದಕ್ಕೆ ಪ್ರಮುಖ ಕಾರಣವಾಗಿದೆ ಎಂದರು. ಅಲ್ಲದೆ ಕಾಂಗ್ರೆಸ್ನ ಡಿಕೆ ಸುರೇಶ್ ಅವರು ದೇಶ ವಿಭಜನೆಯ ಮಾತನಾಡಿರುವುದರಿಂದ ರಾಜ್ಯದ ಮತದಾರರಲ್ಲಿ ವಿಶ್ವಾಸವನ್ನ ಕಳೆದುಕೊಂಡಿದೆ. ದೇಶದಲ್ಲಿ ಅಥವಾ ಪಕ್ಷದಲ್ಲಿ ಒಗ್ಗಟ್ಟು ಅಥವಾ ಸುಭದ್ರತೆ ಮುಖ್ಯವಾಗಿರುತ್ತೆ. ಮೋದಿಜಿಯವರು ಹಾಗೆ ನಡೆದುಕೊಂಡು ಬರ್ತಾ ಇದ್ದು ಜನರು ಮೋದಿಜಿಯವರನ್ನ ಬೆಂಬಲಿಸ್ತಾರೆ. ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಡೀತಾ ಇರುವುದೇ ಇದಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಪಕ್ಷವು ದಲಿತರ ಬಗೆಗೆ ಸುಮ್ಮನೆ ಅನುಕಂಪದ ಮಾತನಾಡ್ತಾ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದೆ ಅಂತ ಆರೋಪಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಾಸಕರಾದ ಮಾನಪ್ಪ ವಜ್ಜಲ್, ಮಂಡಲ ಅಧ್ಯಕ್ಷರಾದ ಅಯ್ಯಪ್ಪ ವಕೀಲರು ಸೇರಿದಂತೆ ವೆಂಕನಗೌಡ ಐದನಾಳ ಸೇರಿದಂತೆ ಹಲವರು ಹಾಜರಿದ್ದರು.
ಆರೋಗ್ಯಕ್ಕಿರ್ಬೋದು, ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ಗಳಿಗಿರ್ಬೋದು, ಮತ್ತು ಅವರಿಗೆ ಭೂಮಿ ಖರೀದಿ ಮಾಡಿಕೊಡ್ತಕ್ಕಂಥದ್ದಿರ್ಬೋದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ಅಸೆಟ್ ಕ್ರಿಯೇಷನ್, ಆ ಹಣದಲ್ಲಿ ಅಸೆಟ್ ಕ್ರಿಯೇಷನ್ ಮಾಡಬೇಕು. ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಆ ಹಣವನ್ನು ತೆಗೆದು ಗ್ಯಾರಂಟಿಗಳಿಗೆ ಬಳಕೆ ಮಾಡಿದ್ದೀವಂತ. ಗ್ಯಾರಂಟಿಗಳಿಂದ ಯಾವುದೇ ಅಸೆಟ್ ಕ್ರಿಯೇಷನ್ ಆಗೋದಿಲ್ಲ. ಅಂದಮೇಲೆ ದಲಿತರನ್ನ ವಂಚನೆ ಮಾಡ್ತಿದ್ದೀವಿ. ಆಮೇಲೆ ಗ್ಯಾರಂಟಿಗಳು ಸರ್ವರಿಗೂ ಕೊಡ್ತಿದ್ದೀವಿ. ನೀವು ಹೇಳುವಾಗ ದಲಿತರಿಗೆ ಮಾತ್ರ ಹಣ ಅವರ ಹಣದಲ್ಲೇ ಕೊಡ್ತೀವಿ, ಬೇರೆಯವರಿಗೆ ಬೇರೆ ಹಣದಲ್ಲಿ ಕೊಡ್ತೀವಿ ಅಂತ ಏನು ಹೇಳಿಲ್ಲ. ಗ್ಯಾರಂಟಿ ಅಂದರೆ ಪ್ರತಿಯೊಬ್ಬರಿಗೂ, ಅದು ಹೆಣ್ಣು ಮಕ್ಕಳಿಗೆ ನೀವು ಬಸ್ಸಲ್ಲಿ ಹೋಗೋದಾದರೆ ಪ್ರತಿಯೊಬ್ಬರಿಗೂ, ಮನೆ ಯಜಮಾನಿಗೆ ಎರಡು ಸಾವಿರ ಕೊಡ್ತೀವಿ ಅಂದರೆ ಅದು ಪ್ರತಿಯೊಬ್ಬರಿಗೂ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗೇನು ಮಾಡಿದ್ದಾರೆ, ನಮಗೆ ಎಸ್ ಸಿ ಎಸ್ ಟಿಗಳಿಗೆ ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾಯಿಯವರು ಎಪ್ಪತ್ತೈದು ಯೂನಿಟ್ ಕರೆಂಟ್ ಫ್ರೀ ಅಂತ ಹೇಳಿಬಿಟ್ರು ಎಲ್ಲರಿಗೂ. ಭಾಗ್ಯ ಜ್ಯೋತಿ, ಕುಟು ಕುಟೀರ ಜ್ಯೋತಿ ಅದರಲ್ಲೂ ಫ್ರೀ ಇತ್ತು. ಇನ್ಯಾರು ಉಳಿದಿದ್ರು ಅವ್ರಿಗೂ ಫ್ರೀ ಮಾಡಿಬಿಟ್ರು. ಮತ್ತು ನೀವು ಕರೆಂಟ್ ಫ್ರೀ ಅಂತಿರಲ್ಲ, ದಲಿತರಿಗೇನು ಸಂಬಂಧ ಇದೆ? ನೀವು ಕೊಟ್ಟೇ ಇಲ್ಲ. ಆದರೆ ನಮ್ಮ ಎಕ್ಸ್ಚಕರಿಂದ ಹಣ ತಗೊಂಡಿದ್ದೀರಿ. ಬಸ್ಸಲ್ಲಿ ಹೆಣ್ಣು ಮಕ್ಕಳಿಗೆ ಫ್ರೀ ಅಂತ ಹೇಳಿದಿರಿ. ನಮ್ಮ ಹೆಣ್ಣು ಮಕ್ಕಳು ಕೂಲಿಕಾರರು, ಅವರು ತಿಂಗಳಾದರೂ ಒಂದು ಬಸ್ಸಲ್ಲಿ ಪ್ರಯಾಣ ಮಾಡೋದೇ ಇಲ್ಲ. ಆದರೂ ಅವರದು ತಿಂಗಳಿಗೆ ಇಷ್ಟು ಅಂತೇಳಿ ಹಣ ತೆಗೆದು ತೆಗೀತೀರಿ. ಇದು ಯಾರಿಗೂ ಹೋಗುತ್ತೆ ಅಂದರೆ ನಮ್ಮ ಹಣ ನೀವು ಪೋಲ್ ಮಾಡಿ ಬೇರೆ ವರ್ಗಕ್ಕೆ ಕೊಟ್ಟು ನಮ್ಮ ಪರಿಶಿಷ್ಟ ಜಾತಿ ವರ್ಗಗಳನ್ನು ವಂಚನೆ ಮಾಡ್ತಿದ್ದೀರಿ. ಇದು ಸ್ಪಷ್ಟ ನಿದರ್ಶನ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ಈ ಥರ ಬೇಕಾದಷ್ಟು ಮೋಸ ವಂಚನೆ ಕಾಂಗ್ರೆಸ್ ಪಕ್ಷದಿಂದ ಆಗ್ತಾನೇ ಇದೆ, ಆಗೂ ಇದೆ ಹಿಂದೆಯೂ ಕೂಡ. ಆದ್ದರಿಂದ ಇವತ್ತು ಜನ ನಂಬೋದಿಲ್ಲ ಕಾಂಗ್ರೆಸ್ಸನ್ನು. ಗ್ಯಾರಂಟಿಗಳು ಅದೆಲ್ಲ ಸುಳ್ಳುಗಳನ್ನು ಹೇಳಿ ಅನೇಕರಿಗೆ ಇವತ್ತು ಗ್ಯಾರಂಟಿ ತಲುಪ್ತಾನೂ ಇಲ್ಲ.
ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಭಾಷಣ ಮಾಡಿದ್ರಿ. ಇವತ್ತಿಗೂ ಹತ್ತು ಕೆ ಜಿ ಕೊಡ್ಲಿಕ್ಕಾಗಿಲ್ಲ. ಮೋದಿಯವರು ಕೊಡೋ ಐದು ಕೆ ಜಿ ಬಿಟ್ಟರೆ ಇದುವರೆಗೂ ಹತ್ತನೇ ಕೆ ಜಿ ಬರಲೇ ಇಲ್ಲ. ಹಂಗಿದ್ದ ಮೇಲೆ ನುಡಿದಂತೆ ನಡೆದಿದ್ದೀವಿ ಅಂತಕ್ಕಂಥ ಮುಟ್ಟಾಳ್ತನದ ಮಾತುಗಳನ್ನು ಕಾಂಗ್ರೆಸ್ ಇವತ್ತು ಆಡ್ತಾ ಇದೆ. ಈ ಮುಟ್ಟಾಳ್ತನ ನಾವು ನೀವು ಮುಟ್ಟಾಳ್ರು ಅಂತೇಳಿ ಜನರನ್ನು ಮುಟ್ಟಾಳರನ್ನಾಗಿ ಮಾಡಬೇಡಿ. ನಿಮ್ಮನ್ನ ಜನ ನಂಬೋದಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷ ಸರ್ವರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅದರಿಂದ ಮೋದಿಯವರ ಬಗ್ಗೆ ವಿಶ್ವಾಸ ಇಟ್ಟು ಈ ಮುಂದಿನ ಚುನಾವಣೆಗಳಲ್ಲೂ ಕೂಡ, ಈಗ ಹದಿನಾಲ್ಕು ಮುಗಿದಿದೆ, ಇನ್ನು ಹದಿನಾಲ್ಕರಲ್ಲೂ ಕೂಡ ಜನ ನಮ್ಮನ್ನು ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅಂತಂದ್ರೆ ಅವ್ರಿಗೆ ಒಂದು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಅಭಿವೃದ್ಧಿ ಕೆಲಸ ಇದುವರೆಗೂ ಮಾಡಿಲ್ಲ. ಯಾವುದೋ ಒಂದು ಶಂಕುಸ್ಥಾಪನೆ ಆಗಿಲ್ಲ, ಟೇಪ್ ಕಟಿಂಗ್ ಆಗಿಲ್ಲ, ಏನೂ ಇಲ್ಲ. ಅಂದಮೇಲೆ ಹೇಳಲಿಕ್ಕೆ ಏನಿದೆ ಅವ್ರಿಗೆ? ಆಮೇಲೆ ಕಾಂಗ್ರೆಸ್ನವರು ರಾಷ್ಟ್ರೀಯ, ಇದು ಎಂ ಪಿ ಎಲೆಕ್ಷನ್, ಇದು ರಾಜ್ಯಕ್ಕೇನು ಸಂಬಂಧ ಇಲ್ಲ. ರಾಷ್ಟ್ರೀಯ ವಿಚಾರಗಳನ್ನು ಅವರು ಚರ್ಚೆ ಮಾಡಬೇಕು. ರಾಷ್ಟ್ರದಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳ್ಬೇಕು. ಅವ್ರು ಹೇಳಿದಾರಲ್ಲ, ನಾವು ಸರ್ವೆ ಮಾಡಿಸ್ತೀವಿ, ಜಾತಿ ಸರ್ವೆ ಮಾಡಿಸ್ತೀವಿ. ನಿಮ್ಗೆ ಜಾತಿ ಸರ್ವೆನ ಕಟ್ಕೊಂಡೆ ಜಾತಿನೇ ಬೇಡ ಅಂತಕ್ಕಂಥ ಕಾಲದಲ್ಲಿ ಜಾತಿ ಸರ್ವೆ ಸರ್ವೆ ಏನಕ್ಕೆ ಬೇಕು ಈಗ? ಅದು ಒಂದು. ಎಲ್ಲರ ಆಸ್ತಿಗಳನ್ನು ನಾವು ಪಿತ್ರಾರ್ಜಿತ ಆಸ್ತಿಗಳನ್ನು ನಲವತ್ತೈದು ಪರ್ಸೆಂಟ್ ಅವ್ರಿಗೆ ಬಿಡ್ತೀವಿ, ಇನ್ನು ಐವತ್ತೈದು ಪರ್ಸೆಂಟ್ ಸರ್ಕಾರ ತಗೊಳ್ತೀವಿ, ಬೇರೆಯವ್ರಿಗೆ ಹಂಚ್ತೀವಿ. ಯಾರಿಗೆ ಹಂಚ್ತಾರೆ ಇವರು? ಆಮೇಲೆ ಎಲ್ಲ ಏನೋ ಏನೋ ಸ್ಕ್ರೀನಿಂಗ್ ಮಾಡ್ತಾರಂತೆ, ಯಾರ್ಯಾರಿಗೆ ಎಷ್ಟೆಷ್ಟು ಒಡವೆ ಇದೆ, ಯಾರ್ಯಾರಿಗೆ ಇನ್ನು ಏನೇನು ಸ್ಕ್ರೀನಿಂಗ್ ಮಾಡ್ತಾರೋ ಈ ದೇಶದಲ್ಲಿ. ಇದುವರೆಗೂ ಮಾಡಿ ಆಗಿದ್ದಾಯ್ತು, ಈ ದೇಶ ಒಡೆದಿದ್ದಾಯ್ತು, ಇನ್ನು ಮುಂದೆ ಏನು ಮಾಡ್ತಾರೋ ನೋಡ್ಬೇಕು. ಇದನ್ನ ಜನ ತೀರ್ಮಾನ ಮಾಡ್ಬೇಕು. ಈ ರೀತಿ
ಆಮೇಲೆ ಈ ಪ್ರಚಾರದಲ್ಲಿ ಇತ್ತೀಚೆಗೆ ನೋಡ್ತೀವಿ ರಾಜ್ಯದಲ್ಲಿ ಒಂದು ಮೂಲ ಸಮಸ್ಯೆಗಳ ಬಗ್ಗೆ ಪಕ್ಷಗಳು ನೋಡ್ತಾ ಇಲ್ಲ ಏನು.
ನೋಡಿ, ನಾ ನಾನು ಅದನ್ನೇ ಹೇಳ್ತೇನೆ. ದೇಶದ ವಿಚಾರ ಬಂದಾಗ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರಗಳು ಚರ್ಚೆ ಆಗಬೇಕು, ದೇಶದ ಭದ್ರತೆಯ ವಿಚಾರದಲ್ಲಿ ಚರ್ಚೆ ಆಗಬೇಕು, ದೇಶ ಕಟ್ಟೋದರ ಬಗ್ಗೆ ಚರ್ಚೆ ಆಗಬೇಕು. ಚೆಂಬು ಚಿಪ್ಪು ಅಲ್ಲ. ಚೆಂಬು ಯಾಕೆ ಬಂತು? ಇದು ಚೆಂಬು ಕೊಟ್ಟರು ಅಂದರು. ಆದರೆ ನಾವು ಹೇಳಿದ್ವಿ, ನೋಡಪ್ಪ, ಈ ದೇಶದ ಜನರಿಗೆ ಕಾಂಗ್ರೆಸ್ ಕೊಟ್ಟಿದ್ದು ನಿಜವಾಗಿಯೂ ಚೆಂಬೆ. ಆದರೆ ಮೋದಿಯವರು ಬಂದ ಮೇಲೆ ಅದನ್ನು ಅಕ್ಷಯ ಪಾತ್ರೆಯನ್ನಾಗಿ ಮಾಡಿಕೊಂಡು ಈ ದೇಶ ಕಟ್ಟತಕ್ಕಂಥ ಕೆಲಸವನ್ನು ಅವ್ರು ಮಾಡಿದರು ಅಂತ. ಅದಕ್ಕೆ ಟಿಟ್ ಫಾರ್ ಟ್ಯಾಟ್ ಅಂತೀವಲ್ಲ, ಮಾಡಿದ್ದಕ್ಕೆ ಯಾರಾದರೂ ಮಾಡಿದಾಗ ಅದನ್ನು ಚುಚ್ಚೋದಕ್ಕೆ, ಅದಕ್ಕೆ ನೀವು ಚೆಂಬು ಮಾತ್ರ ಅಲ್ಲ ಚಿಪ್ಪು ಕೊಟ್ಟಿದ್ದೀರಿ ಅಂತೇಳಿ ಬಿ ಜೆ ಪಿಯವರು ಕೂಡ ಅದಕ್ಕೆ ವಿರುದ್ಧವಾದ ಉತ್ತರ ಕೊಟ್ಟರು. ಬಟ್ ಇದು ನನಗೆ ನನ್ನ ಪ್ರಕಾರ ನನ್ನ ಪ್ರಕಾರ ಇದು ದೇಶದ ಸಮಸ್ಯೆಗೆ ಉತ್ತರ ಅಲ್ಲ, ಆಯ್ತಾ? ಚೆಂಬನ್ನು ತೋರಿಸ್ಬೋದು, ಎಲ್ಲಿ ಮಾಡ್ಬೋದು. ಆದ್ರೆ ಇಡೀ ಜನರಿಗೆ ನೀವು ಚೆಂಬು ಕೊಟ್ರಲ್ಲ. ಈಗ ನಾನು ಇದನ್ನೇ ಉದಾಹರಣೆ ತಗೊಳ್ಳಿ, S C P S T ಪಿಯಲ್ಲಿ ನೀವು ಇಟ್ಟಿದ್ರಿ, ಹಣ ಇಟ್ಟಿದ್ರಿ, ಇಟ್ಟೋರು ನೀವೇ. ಅದನ್ನ ಈಗ ಅನ್ಯ ಇದಕ್ಕೆ ಬಳಕೆ ಮಾಡ್ತಾ ಇರೋದು ನೀವೇ. ಇಪ್ಪತ್ ಮೊದಲನೇ ವರ್ಷದಲ್ಲಿ ಹನ್ನೊಂದು ಸಾವಿರದ ನೂರ ನಲ್ವತ್ ನೂರ ನಲವತ್ನಾಲ್ಕು ಕೋಟಿ, ನೂ ಒಂದು ಹನ್ನೊಂದು ಸಾವಿರದ ನೂರ ನಲವತ್ತು ನಲ್ವ ನೂರ ಹದಿನಾಲ್ಕು ಕೋಟಿ, ಸಣ್ಣ ಅಮೌಂಟ್ ಅಲ್ಲ. ಎರಡನೇ ಅವಧಿಯಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಅರವತ್ತು ಕೋಟಿ ತಗೊಂಡಿದ್ರು. ಅಲ್ಲಿಗೆ ಇನ್ನೂರ ನನ್ನ ಹೆಚ್ಚು ಕಡಿಮೆ ಇಪ್ಪತ್ತೈದು ಸಾವಿರದ ಐದುನೂರು ಕೋಟಿಯಷ್ಟು ಹಣ ತಗೊಂಡಿದ್ದೀರಿ. ಇದು ಸಣ್ಣ ಅಮೌಂಟ? ಆ ಜನರ ಶ್ರೇಯೋಭಿವೃದ್ಧಿಗೆ ನೀವೇನಾದರೂ ಅದನ್ನು ಬಳಸಿದ್ರೆ ಅವರು ಉದ್ಧಾರ ಆಗ್ತಿದ್ರೋ ಇಲ್ವೋ? ಅದನ್ನು ಮಾಡಿಲ್ಲ. ಇದು ಸ್ಪಷ್ಟವಾಗಿ ನೀವು ದಲಿತರಿಗೆ ಕೊಟ್ಟಿರೋ ಚೆಂಬುಯೇ. ಈ ರೀತಿ ದಲಿತರಿಗೆ ನೀವು ಚೆಂಬು ಕೊಟ್ಟು ನೀವೇ ಅಡ್ವರ್ಟೈಸ್ಮೆಂಟಲ್ಲಿ ಹಾಕಿ ಈಗ ನಿಮ್ಮ ಈಗ ಆಕಾಶಕ್ಕೆ ಉಗುಳಿದ್ರಿ ಅಂತ ಕಾಣುತ್ತೆ ಇದು. ಈ ವಿಚಾರನ ಆಕಾಶಕ್ಕೆ ಉಗುಳಿದ್ರಿ, ಉಗುಳು ಬಂದು ನಿಮ್ಮ ಮುಖದ ಮೇಲೆ ಬಿದ್ದಿದೆ. ಈಗ ಒರೆಸ್ಕೊಳ್ಳೋ ಒರೆಸೋರು ಯಾರೂ ಇಲ್ಲ ನಿಮಗೆ. ಆ ಪರಿಸ್ಥಿತಿಗೆ ನಿಮ್ಮನ್ನು ನೀವು ಬೀದಿಗಿಟ್ಕೊಂಡಿದ್ದೀರಿ, ಅಪಹಾಸ್ಯಕ್ಕೆ ನೀವು ಗುರಿಯಾಗಿದ್ದೀರಿ. ಇದು ಕಾಂಗ್ರೆಸ್ನವ್ರು ಮಾಡ್ತಕ್ಕಂಥ ಒಂದು
ಕರ್ನಾ ಕರ್ನಾಟಕದ ಗ್ಯಾರಂಟಿ ಮೋದಿಯವರು ಇಡೀ ದೇಶಾದ್ಯಂತ ಕಾಪಿ ಮಾಡ್ಯಾರ.
ನೋಡಿ. ಇವ್ರ ಗ್ಯಾರಂಟಿ ತಾತ್ಕಾಲಿಕ, ನಾನು ಹೇಳಿದೆ ಮೊದಲೇ, ಇದು ಅಸೆಟ್ ಕ್ರಿಯೇಟ್ ಮಾಡಲ್ಲ. ಅದಕ್ಕೆ ಅವರು ಗ್ಯಾರಂಟಿ ಕೊಟ್ಟಿಲ್ಲ. ನಾನು ಇದನ್ನ ನಿಮಗೆ, ನಾನು ಇದನ್ನು ಕೊಡ್ತಾ ಇದ್ದೀನಿ, ಅವ್ರು ಕೊಟ್ಟರು ಅದಕ್ಕೆ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಲಿಲ್ಲ. ಬಟ್ ನನ್ನ ಗ್ಯಾರಂಟಿ ಇವ್ರ ಥರ ಅಲ್ಲ, ನಾನು ಕೊಡೋ ಗ್ಯಾರಂಟಿ ದೇಶದ ಅಭಿವೃದ್ಧಿಯೇ ನನ್ನ ಗ್ಯಾರಂಟಿ. ಹನ್ನೆರಡು ಇವಾಗ ಹನ್ನೆರಡು ಕೋಟಿ ಟಾಯ್ಲೆಟ್ಗಳು ಕಟ್ಟಿಕೊಟ್ವಿ. ಟಾಯ್ಲೆಟ್ಗಳನ್ನು ಒಂದು ದಿನದ್ದಲ್ವಲ್ಲ, ಒಂದು ದಿನಕ್ಕಾಗಿ ಅಲ್ಲ ಅದು, ಅದು permanent, it is an asset. ರಸ್ತೆಗಳನ್ನು ಮಾಡಿದ್ವಿ. ಇವತ್ತು ನೋಡಿ, ನಿಮ್ಮ ಊರಿಗೆ ಬರಬೇಕಾಗಿದ್ರೆ ಎಷ್ಟು ಕಷ್ಟ ಇತ್ತು ಹತ್ತು ಹದಿನೈದು ವರ್ಷದ ಹಿಂದೆ, ಇವತ್ತು ರಸ್ತೆಗಳು ಎಷ್ಟು ಚೆನ್ನಾಗಿದೆ. ಇದು ಜನರಿಗೆ ಬೇಕಾಗಿರೋದು, ಇದು ಜನ ಖುಷಿ ಪಡೋದು ಇಲ್ಲಿ. ನೀವು ಒಂದು ದಿನದ ಆಹಾರ ಕೊಟ್ಟರೆ ಯಾರು ಖುಷಿ ಪಡಲ್ಲ. ತಿರುಗಿ ಆತನಿಗೆ ಮತ್ತೆ ಆಹಾರ ಬೇಕು, ಆದರೆ ಆತನು ದುಡ್ಕೊಳ್ತಾನೆ. ದುಡಿಯೋಕ್ಕೆ ಮಾರ್ಗ ಕೊಡ್ಸ್ ಕೊಡಬೇಕು. ದುಡಿಯೋ ಮಾರ್ಗವನ್ನು ಯಾರೇ ಆಗಲಿ, ಯಾವುದೇ ಪಕ್ಷ ಆಗಲಿ, ಅದನ್ನು ತೋರಿಸ್ಕೊಡ್ಬೇಕು. ಅದರಿಂದಾಗಿ ಗ್ಯಾರಂಟಿ ಈ ರೀತಿಯ ಗ್ಯಾರಂಟಿ ಅಲ್ಲ, ಅವ್ರು ಕೊಡ್ತಕ್ಕಂಥ ಗ್ಯಾರಂಟಿ ಅದು ನಿರ್ದಿಷ್ಟವಾದ ಗ್ಯಾರಂಟಿ, ಯಾವಾಗಲೂ ಪರ್ಮನೆಂಟ್ ಆಗಿರೋದು. ಇದು ತಾತ್ಕಾಲಿಕ. ನನಗನ್ನಿಸ್ತದೆ ಚುನಾವಣೆಯವರೆಗೂ ಹೆಂಗಾದರೂ ತಳ್ಳಬೇಕಾಗಿತ್ತು, ಯಾಕಂದರೆ ಅಭಿವೃದ್ಧಿಗೆ ಅವ್ರಿಗೆ ದುಡ್ಡಿರಲಿಲ್ಲ. ಈಗ ಇದನ್ನು ನಿಲ್ಲಿಸಿದ್ರೆ ಅಭಿವೃದ್ಧಿ ಕಡೆಗೆ ಹಾಕ್ಬೋದು. ಅದರಿಂದಾಗಿ ಭವಿಷ್ಯ ಚುನಾವಣೆಯಲ್ಲಿ ಒಂದು ನೆಪ ಬೇಕಾಗಿತ್ತು ಅವ್ರಿಗೆ. ನಾವು ಗ್ಯಾರಂಟಿ ಕೊಟ್ವಿ, ಆದರೆ ನೀವು ನಮ್ಗೆ ಓಟ್ ಹಾಕಲಿಲ್ಲ, ಹಂಗಿದ್ಮೇಲೆ ನಿಮ್ಗೆ ಗ್ಯಾರಂಟಿ ಫೇಲು, ಅದರಿಂದ ಬೇಡ ಬಿಡಿ ನಿಮಗೆ ನೀವು ಅಂತೇಳಿ ಅವ್ರು ನಿಲ್ಲಿಸ್ಬೋದು. ಅದು ನನಗೆ ಇರ್ತಕ್ಕಂಥ ಅನುಮಾನ.
ಅದ್ರ ಹಿಂದೆ ಮುಂದೆ ಏನು ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಹಾಂ ಸರ್.
ಒಂದು ವಿಡಿಯೋ ಬಂದಿದೆ, ನಾನು ನೋಡಿದ್ದೇನೆ.
ಹೌದು ಸರ್, ತುಂಬ ಹರಿದಾಡ್ತಾ ಇದೆ ಸರ್.
ಹರಿದಾಡ್ಲಿ, ಸತ್ಯ ಸತ್ಯವೇ, ಸುಳ್ಳು ಯಾವತ್ತಿದ್ರೂ ಸುಳ್ಳೆ. ಆ ವಿಡಿಯೋ ನಾನು ನೋಡಿದ್ದೇನೆ. ಅದ್ರ ಹಿಂದೆ ಏನೈತೆ ಅಂತ ಗೊತ್ತಿಲ್ಲ, ಅದ್ರ ಮುಂದೆ ಏನಾಗಿದೆ ಅಂತಲೂ ಯಾರಿಗೂ ಗೊತ್ತಿಲ್ಲ. ಅಷ್ಟಕ್ಕೆ ಕಟ್ ಮಾಡಿದ್ದಾರೆ. ಯಾಕೆ ಅದನ್ನು ಅಷ್ಟಕ್ಕೆ ಕಟ್ ಮಾಡಿದ್ದಾರೆ? ಇದೇನು ಹೇಳಿದ್ದಾರೆ ಗೊತ್ತಾ? ತೆಲಂಗಾಣದಲ್ಲಿ ನಿಂತು ಒಂದು ಭಾಷಣ ಮಾಡಿದ್ದಾರೆ ಅವರು, ತೆಲಂಗಾಣದದು.
ಹೌದು.
ಅಲ್ಲಿ ಭಾಷಣ ಮಾಡುವಾಗ ಏನು ಹೇಳಿದ್ದಾರೆ, ಈ ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ, ಬಿಜೆಪಿ ನಾವು ಅಧಿಕಾರಕ್ಕೆ ಬಂದ್ಬಿಟ್ರೆ S C S T O B C ಇದನ್ನೆಲ್ಲ ಕಿತ್ತಾಕ್ಬಿಡ್ತೀವಿ ನಾವು ಅಂತ ಹೇಳ್ತಾವ್ರೆ ಅನ್ನೋದನ್ನ ಹೇಳಿದ್ರು. ಹೇಳ್ತಾ ಇರೋರು ಯಾರು? ಕಾಂಗ್ರೆಸ್ನವ್ರು ಹೇಳ್ತಾವ್ರೆ ಅಂತ ಅವರು. ಇದನ್ನ ಅಷ್ಟನ್ನೇ ಆ ಕಡೆದು ಈ ಕಡೆದು ಕಟ್ ಮಾಡಿದ್ರು, ಇದನ್ನ ಹರಿಬಿಟ್ಟಿದ್ದಾರೆ. ಇಂಥವು ಕರ್ನಾಟಕದಲ್ಲೂ ಬಹಳಷ್ಟು ಆಗಿವೆ. ಈಗ ಅಲ್ಲಿಯೂ ಅಲ್ಲಿ ಅಲ್ಲಿಯೂ ಅದನ್ನು ಬಿಟ್ಟಿದ್ದಾರೆ. ನೀವು ಕಳೆದ ಚುನಾವಣೆಯಲ್ಲಿ ನೋಡಿರ್ಬೋದು, ಆ, ಒಂದು ಇದನ್ನ ಕ್ರಿಯೇಟ್ ಮಾಡಿಬಿಟ್ರು ಪತ್ರಿಕೆಯಲ್ಲಿ ಬಂದಂಗೆ, ಲಿಂಗಾಯತರು ಓಟೇ ಬೇಡ ನಮಗೆ ಅಂತೇಳಿ ಸಂತೋಷ್ ಅವರು ಹೇಳ್ಬಿಟ್ಟಿದ್ದಾರೆ ಅಂತ ವೈರಲ್ ಆಗೋಯ್ತು. ಏನು ಉತ್ತರ ಕೊಡ್ಬೇಕು ಇಂಥವು ಇಂಥವೆಲ್ಲನೂ? ಇದು ತಪ್ಪು ದಾರಿಗಳಿರ್ತಕ್ಕಂಥವು. ಇಂಥವೆಲ್ಲನೂ ಚುನಾವಣೆ ಸಂದರ್ಭಕ್ಕೇ ಬರ್ತವೆ, ಅಲ್ಲೇ ಸತ್ತೋಗ್ತವೆ. ಇದಕ್ಕೆ ನಾವು ಒಂದು ಹೇಳ್ತೀನಿ, ಒಂದು ವಾರದಿಂದ ಏನು ಹೇಳಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು, ಅಂಬೇಡ್ಕರ್ರವರೇ ವಾಪಸ್ ಬಂದರೂ ಕೂಡ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ, ಅಸ್ಪೃಶ್ಯ ಅಸ್ಪೃಶ್ಯತೆ ಹೋಗುವವರಿಗೆ ಸಮಾನತೆ ಬರುವವರಿಗೆ ಮೀಸಲಾತಿಯನ್ನು ಯಾವುದೇ ಕಾರಣಕ್ಕೂ ತೆಗೆಯೋದಿಲ್ಲ. ಇದೆಲ್ಲ ಏನು ಸುಳ್ಳ ಅವ್ರು ಹೇಳಿದ್ದು? ಹಾಗಾದ್ರೆ ಅಮಿತ್ ಶಾ ಅವರು ಹೇಳಿದ್ದು ಸತ್ಯನಾ? ಇದು ಹೇಳಿ ಕಾಂಗ್ರೆಸ್ನವರು. ಅದನ್ನೇನು ಮಾಡಿದ್ದಾರೆ, ಅಷ್ಟಕ್ಕೆ ಕಟ್ ಮಾಡಿ ಅವ್ರು ಹೇಳಿದ್ದು ಅನ್ನೋದನ್ನ ಇವ್ರು ಹೇಳ್ತಾ ಇರ್ಬೇಕಾದ್ರೆ ಅದನ್ನ ಕಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ ಅಷ್ಟೇ. ಅದಕ್ಕೇನು ವ್ಯಾಲ್ಯೂ ಇಲ್ಲ, ಸತ್ಯ ಹೊರಗಡೆ ಬಂದೇ ಬರ್ತದೆ. ನಾವು ಹಾಗಿದ್ರೆ ಮೀಸಲಾತಿ ನಾವು ತೆಗೆದುಬಿಡ್ತಿದ್ವಿ ಅಂತ ಇಟ್ಕೊಳ್ಳಿ, ಬಿಜೆಪಿಯವರು ಮೀಸಲಾತಿಯನ್ನು ಯಾಕೆ ಹೆಚ್ಚಿಸಿದ್ವಿ? ಐದು ಹದಿನೈದು ಪರ್ಸೆಂಟ್ ಇರೋದನ್ನು ಹದಿನೇಳು ಮಾಡಿದ್ದು ನಾವು, ಮೂರು ಪರ್ಸೆಂಟ್ ಇರೋ ಎಸ್ ಟಿ ಮೀಸಲಾತಿಯನ್ನು ಏಳು ಪರ್ಸೆಂಟ್ ಮಾಡಿದ್ದು ನಾವು.
ಹದಿನೈದು ಪರ್ಸೆಂಟ್ ಹದಿನೇಳು ಏಳು ಹೌದು.
ತೆಗಿಯೋಂಗಿದ್ರೆ ನಮ್ಗೆ ಅದರ ಅವಕಾಶನೇ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಅಷ್ಟೇ ಯಾಕೆ ಸಂವಿಧಾನವನ್ನ ಜಾರಿಗೆ ಕೊಟ್ಟಿರಲಿಲ್ಲ ಎಪ್ಪತ್ತೈದು ವರ್ಷದಿಂದ ಜಮ್ಮು ಕಾಶ್ಮೀರದಲ್ಲಿ. ತ್ರೀ ಸೆವೆಂಟಿಯನ್ನು ತೆಗೆದು ಅದನ್ನು ನಾವು ಜಾರಿಗೂ ಕೊಟ್ಟಿದ್ದೀವಿ. ಸಂವಿಧಾನ ತೆಗೆಯೋ ಪ್ರಶ್ನೆ ಎಲ್ಲಿದೆ? ಮೀಸಲಾತಿ ಇರಲೇ ಇಲ್ಲ ಇಷ್ಟು ದಿವಸ ಅಲ್ಲಿ. ಯಾಕೆ ಅಂದ್ರೆ ನಮ್ಮ ಸಂವಿಧಾನ ಇರಲಿಲ್ಲ. ತೆಗೆದ ಮೇಲೆ ಇವತ್ತು ಅಲ್ಲಿ ಬಂದಿದೆ. ಈಗ ಅಲ್ಲಿ ಮೀಸಲಾತಿ ಕೊಟ್ಟಿದ್ದೀವಲ್ಲ ಅಲ್ಲಿನ ಜನರಿಗೆ. ಅಂದಮೇಲೆ ಕಾಂಗ್ರೆಸ್ನವರು ಸಂದರ್ಭಕ್ಕೊಂದು ಈ ರೀತಿ ಸುಳ್ಳುಗಳನ್ನು ಹುಟ್ಟು ಹಾಕಬೇಕು, ಹುಟ್ಟು ಹಾಕಿದ್ದಾರೆ. ಅದಕ್ಕೇನು ಜನ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ದಲಿತರಿಗೆ ಗೊತ್ತಿದೆ. ಆಮೇಲೆ ದಲಿತರು ದಾರಿ ತಪ್ಪೋ ಪರಿಸ್ಥಿತಿ ಈಗಿಲ್ಲ. ಈಗ ದಾರಿ ತಪ್ತಾ ಇರೋದು ಮುಸ್ಲಿಮರು. ಯಾಕೆ ಅಂತಂದ್ರೆ ಬಿ ಜೆ ಪಿ ಗೆದ್ರೆ ನಿಮ್ಮನ್ನೆಲ್ಲ ಅರಬ್ಬಿ ಸಮುದ್ರಕ್ಕೆ ಹಾಕ್ಬಿಡ್ತಾರೆ, ಇಲ್ಲಾಂದ್ರೆ ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತಾರೆ. ಯಾರನ್ನು ಯಾರು ಕಳ್ಸೋಕ್ಕಾಗೋದಿಲ್ಲ. ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಕೂಡ ನಾವು ಭಾರತೀಯರು. ಆ ಭಾವನೆ ಅವರಲ್ಲೂ ಬರಬೇಕು. ಮೋದಿಜಿ ಮೋದಿಯವರು ನೂರು ಸಾರಿ ಹೇಳಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ. ಎಲ್ಲರೂ ವಿಶ್ವಾಸವೇ ಇದ್ರೇನೆ ಈ ದೇಶನ ಕಟ್ಲಿಕ್ಕಾಗೋದು, ನಡೆಸ್ಲಿಕ್ಕಾಗೋದು. ಅದು ಸರಿಯಾಗಿ ಅವರು ನಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಇವರು ದಾರಿ ತಪ್ಪಿಸೋದನ್ನು ಕೇಳಿ ಅವರು ದಾರಿ ತಪ್ಪಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ಅವರು ಅರ್ಥ ಮಾಡ್ಕೊಳ್ಬೇಕು. ಅನೇಕ ಮುಸಲ್ಮಾನರು ಓಪನ್ ಆಗಿ ಹೇಳ್ತಾರೆ, ಏನು ಮೋದಿಯವರು ಮಾಡ್ತಿದ್ದಾರೆ ಅದು ಕರೆಕ್ಟ್ ಇದೆ ಅಂತ. ಅಂದರೆ ಕೆಲವರು ತಪ್ಪುತ್ತಾರೆ, ಏನು ಮಾಡೋಕ್ಕಾಗಲ್ಲ. ಅವ್ರಿಗೂ ಒಂದು ದಿನ ಅರ್ಥ ಮಾಡ್ಕೊಳ್ಳೋ ಕಾಲ ಬರುತ್ತೆ. ಆವತ್ತು ಕಾಂಗ್ರೆಸ್ ಏನು ಅಂತ ಗೊತ್ತಾಗತ್ತೆ. ಅವ್ರ ಅಂಗಡಿ ಬಾಗ್ಲಾಕತ್ತೆ, ಕಾಂಗ್ರೆಸ್ ಅಂಗಡಿ ವ್ಯಾಪಾರನೇ ಇರಲ್ಲ.